ಹಾಯ್, ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಮಾತಾಡ್ತಾ ಇರೋದು. ಇವತ್ತು ಯಾವ ಟಾಪಿಕ್ಕಿನ ಬಗ್ಗೆ ಮಾತಾಡ್ತೀನಿ, ಯಾವ ವಿಷಯದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತೀನಿ. ಯಾರಿಗೆಲ್ಲ ಇಷ್ಟ ಈ ನಾನು ಬಿಡೋ ವಿಡಿಯೋಗಳು, ಈ ಚಾನಲ್ಲು ಇಷ್ಟ ಆಗಿದ್ದರೆ ಈ ಚಾನಲ್ಗೆ ಒಂದು ಲೈಕ್ ಕೊಡಿ. ಮತ್ತು ಈ ಚಾನಲಲ್ಲಿ ಎಲ್ಲ ಥರ ಹಳೆ ಕಾಲದ ಅಡುಗೆ ರೆಸಿಪಿಗಳು, ರಂಗೋಲಿಗೆ ಮತ್ತು ಕೆಲವೊಂದು ಸಾಂಪ್ರದಾಯಿಕ ಮಾತುಗಳು, ಕೆಲವೊಂದು ಸ್ಫೂರ್ತಿದಾಯಕ ವಿಡಿಯೋಗಳು, ಕಾಲೇಜು ಬಗ್ಗೆ, ದೇವಸ್ಥಾನದ ಬಗ್ಗೆ, ಕೆಲವೊಂದು ದುಃಖದಲ್ಲಿದ್ದಾಗ, ಕೆಲವೊಂದು ನಮಗೆ ಯಾರು ಜೊತೆ ಇಲ್ಲದಿದ್ದವ್ರಾಗ ಎಲ್ಲ ಆಲ್ ಇನ್ ವಿಡಿಯೋ ಈ ಚಾನಲಲ್ಲಿ ನೀವು ನೋಡ್ಬೋದು. ಯಾವುದೇ ರೀತಿಯಿಂದ ಇನ್ನೊಬ್ರದ್ದು ಕಾಪಿ ಮಾಡಿ ಆಗಲಿ, ಇನ್ನೊಬ್ಬರು ಹೇಳಿರೋದಾಗಲಿ, ನಾವು ಮನೆಯಲ್ಲಿ ಯಾವುದೇ ರೀತಿಯಿಂದ ಆಸ್ಪತ್ರೆಗೆ ಹೋಗ್ದೆ, ಕಾಯಿಲೆಗಳು ಅದು ಇದು ಬರದೆ ಆರೋಗ್ಯವಾಗಿದ್ವಿ ಅಂದರೆ ನಮ್ಮ ಮನೇಲಿ ಯಾವುದೇ ರೀತಿಯಿಂದ ಅತಿಯಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಮಸಾಲಾನೇ ಬಳಸಲ್ಲ. ಅದು ಬಳಸ್ದೇ ಅಡುಗೆ ಮಾಡ್ತೀವಿ. ಅವು ಎಲ್ಲ ರೆಸಿಪಿಗಳು ಆಯಿತು, ನಮ್ಮನೇಲಿ ನಡೆಯೋ ಕೆಲವೊಂದು ಸಂಪ್ರದಾಯಗಳು, ನಾವು ಮಾಡುವಂಥ ಕೆಲವೊಂದು ನಿಮಗೂ ಯೂಸ್ ಆಗುತ್ತೆ. ಆ ವಿಡಿಯೋದ ಬಗ್ಗೆನೇ ಮಾತಾಡ್ತೀನಿ. ಬನ್ನಿ. ಇವತ್ತಿನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರಿಗೂ ನನ್ನ ಈ ವಿಡಿಯೋನೆಲ್ಲ ನೋಡ್ತಾ ಇರೋ ಎಲ್ಲ ವ್ಯೂವರ್ಸ್ಗೂ ಒಳ್ಳೇದಾಗಲಿ. ಅವ್ರು ಅಂದ್ಕೊಂಡಿರೋ ಡ್ರೀಮ್ಸು, ಅವ್ರು ಅಂದ್ಕೊಂಡಿರೋ ಎಲ್ಲ ಕೆಲಸಕ್ಕೂ ಯಶಸ್ಸು ಸಿಗಲಿ ನಮ್ಮ ಅಂತ ನಾನು ಕೇಳ್ಕೊತೀನಿ. ಇವತ್ತು ಬದ್ನೆಕಾಯಿ ಪಲ್ಯ, ಎಣ್ಗಾಯಿ ಬದ್ನೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ಬಳಸ್ತಾನೆ ಕೆಲವೊಬ್ಬರು ಉಪವಾಸ ಇರ್ತಾರೆ, ಅವತ್ತು ಈರುಳ್ಳಿ ಬೆಳ್ಳುಳ್ಳಿ ಅಡುಗೆ ತಿನ್ನಲ್ಲ. ಅಂಥವ್ರಿಗೆ ಈ ಎಣ್ಗಾಯಿ ಬದ್ನೆಕಾಯಿ ಬರೀ ಕೇವಲ 5 ನಿಮಿಷದಲ್ಲಿ ಹೆಂಗೆ ಮಾಡೋದು ಅಂತ ಹೇಳ್ತೀನಿ ನಾನು. ಇದು ನಮ್ಮ ಗಿಡ, ನಾನೇನು ಈಗ ತೋಟ ತೋರಿಸ್ತಾ ಇದ್ದೀನಲ್ಲ, ಇದರಲ್ಲೇ ಒಂದು ಅರ್ಧ ಕಿಲೋಕ್ಕೂ ಸ್ವಲ್ಪ ಕಡಿಮೆ ಇತ್ತು ಏನು, ಅರ್ಧ ಕಿಲೋ ಬದ್ನೆಕಾಯಿ ಸಿಕ್ಕಿದ್ವು. ಒಂದು ಉಳುಕು ಏನೇ ಇದ್ದಿಲ್ಲ, ತುಂಬಾ ಚೆನ್ನಾಗಿದ್ವು. ಅದಕ್ಕೆ ಇವತ್ತು ಬದ್ನೆಕಾಯಿ ವಿಡಿಯೋ. ಕೆಲವೊಂದು ನನಗೆ ಗೊತ್ತಿರೋರು ಫ್ರೆಂಡ್ಸು, ಫ್ಯಾಮ್ಲಿ ಫ್ರೆಂಡ್ಸು, ನಮ್ಮ ಸಿಸ್ಟರ್ಸು ಎಲ್ಲ, ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರಾ, ಅತಿಯಾಗಿ ಮಸಾಲೆ ಯಾವುದು ಬಳಸ್ದೇನೆ ಎಲ್ಲ ರೆಸಿಪಿಗಳನ್ನು ಹಾಕಿ ನಾವು ನೋಡ್ತೀವಿ, ಕಲ್ತ್ಕೊತೀವಿ. ನಾವು ಈಗ ಬೇರೆ ಊರಿಗೆ ಬಂದುಬಿಟ್ಟಿದ್ವಿ. ಅವ್ರು ತುಂಬಾ ರಿಕ್ವೆಸ್ಟ್ ಮಾಡ್ಕೊತಾ ಇದ್ರು, ನೀವು ತುಂಬ ರುಚಿಯಾಗಿ ಅಡುಗೆ ಮಾಡ್ತೀರಿ, ಕಲಿಸಿ ಅಂತ. ನಾನು ಇವಾಗ ಅಡುಗೆ ಮಾಡೋಕ್ಕೆ ಟೈಮ್ ಸಿಗಲ್ಲ ಅಂತಲ್ಲ, ಅಮ್ಮ ಬಿಡೋದೇ ಇಲ್ಲ ಅಡುಗೆ ಮಾಡೋಕೆ. ಏನು ಮಾಡ್ಬೇಕು, ನನಗೂ ಅಡುಗೆ ಅಂದರೆ ತುಂಬ ಇಷ್ಟ. ಇಲ್ಲಿ ಕಾಲುವೆ ಇದೆ ನಮ್ಮ ಮನೆ ಹತ್ರ, ಇವಾಗ ಕಾಲುವೆಗೆ ನೀರು ಹೋಗಿದೆ, ಕೆರೆ ನೀರಿಗೇ ಕಲೆಕ್ಷನ್ ಕೊಟ್ಟಿದ್ದಾರೆ. ಬನ್ನಿ, ಬದ್ನೆಕಾಯಿ ಹೇಗೆ ಮಾಡೋಣ, ಬದ್ನೆಕಾಯಿ ರೆಸಿಪಿ ಏನು ಅಂತ ತೋರಿಸ್ತೀನಿ. ಇವಾಗ ಬೆಳಗ್ಗೆ ಕಸ ಎಲ್ಲ ಗೂಡಿಸಿದ್ದೀನಿ, ಗೂಡಿಸಿ ರಂಗೋಲಿ ಎಲ್ಲ ಹಾಕಿದ್ದೀನಿ. ರಂಗೋಲಿ ಹಾಕಬೇಕಾದ್ರೆ ನಿಮಗೆ ಗೊತ್ತು, ನಾನು ಕ್ಯಾಮ್ರಾ ಹಿಡ್ಕೊಂಡು ಫೋನ್ ಹಾಕೋಕೆ ಅಷ್ಟೊಂದು ಸರಿ ಅನಿಸೋದಿಲ್ಲ, ಆಮೇಲೆ ವಿಡಿಯೋನೂ ಚೆನ್ನಾಗಿ ಬರೋದಿಲ್ಲ, ನಿಮಗೂ ನೋಡೋಕೆ ಬೋರ್ ಆಗುತ್ತೆ. ಅದಕ್ಕೆ ರಂಗೋಲಿ ಹಾಕಿದ್ಮೇಲೆ ಕ್ಯಾಚ್ ಮಾಡ್ಕೊತಾ ಇದ್ದೀನಿ. ನೋಡಿ, ನೀವು ಇದೇ ಥರ ಪುಟ್ಟ ಪುಟ್ಟ ರಂಗೋಲಿ ಹಾಕಿ ತುಂಬ ಈಸಿಯಾಗಿರುತ್ತೆ, ನೋಡಿದ್ರೇ ಕಲ್ತ್ಕೊಂಬಿಡ್ಬೋದು. ತುಳಸಿ ಕಟ್ಟೆ ತಂದು ಒಂದು ಚಿಕ್ಕದಾಗಿ ಹಾಕಿರ್ತೀನಿ. ಇವತ್ತು ಅಮ್ಮಗೂ ಅಷ್ಟೇ, ಡೈಲಿ ಕಸ ಮನೇಲೆಲ್ಲ ಮಾಡಿ ಕೈ ಬಲಗೈ ನೋವು ಬಂದುಬಿಟ್ಟಿದೆ. ಮಾಡ್ತೀನಿ ಅಂದರೂ ಕೇಳಲ್ಲ, ನನ್ನ ಕೈ ಕೆಲಸನೇ ಮಾಡಲ್ಲ, ಒಬ್ಬಾಕೆ ಮಾಡ್ತಿರ್ತಾಳೆ. ಮಾಡಿ ಮಾಡಿ ಕೈಯೆಲ್ಲ ನೋವು ಬಂದಿದೆ, ಆದರೂ ಮಾಡ್ತಿರ್ತಾಳೆ. ಇವತ್ತು ನಾನೇ ಬೇಗ ಎದ್ದು ಹೊರಗಡೆ ಕಸ ಹೊಡೆದು ಒರೆಸಿ ರಂಗೋಲಿ ಹಾಕಿ ಮತ್ತು ಒಳಗಡೆ ಕಸ ಎಲ್ಲ ಇವತ್ತು ನಾನೇ ಮಾಡಿದ್ದೀನಿ.
ನೋಡೋಣ ಮುಂದೆ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಯಾವ ಥರ ಬದನೆಕಾಯಿ ಮಾಡ್ತೀವಿ ಯಾವ ಥರ ಇಲ್ಲ ಅಂತ. ಅವನೇನು ಫಸ್ಟಿಗೆ ಹಚ್ಕೊಂಬಿಟ್ಟು ನಾಲ್ಕು ಪೀಸ್ ಮಾಡ್ಕೋಬೇಕು. ಫಸ್ಟ್ ಹಚ್ಕೊಂಡು 4 ಪೀಸ್ ಮಾಡಿಕೊಂಡು ಆಮೇಲೆ ರೆಡಿ ಮಾಡಿ ಇಟ್ಕೋಬೇಕು. ಅದೇನು ಬದ್ನೆಕಾಯಿ ತುಂಬ ಹೊತ್ತಾಗಲ್ಲ, 5 ಮಿನಿಟ್ ಇದೆ. ಅದಕ್ಕೆ ನಿಮ್ಗೆ ಕೆಲವೊಂದು ಮೋಟಿವೇಶ್ನಲ್ ಮಾತುಗಳನ್ನು, ಕೆಲವೊಂದು ಗೊತ್ತಿರೋ ಮಾತುಗಳು ಹೇಳಿ ಆಮೇಲೆ ವಿಡಿಯೋನ ನೋಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಇದು ನಾ ಹೇಳಿದ್ನಲ್ಲ ಒಂದು ಸಾರಿ ನಮ್ಮ ಮನೆ ಹತ್ರ ಈ ಪುಟ್ಟ ಪುಟ್ಟ ಗಿಡಗಳೆಲ್ಲ ಹಾಕ್ಕೊಂಡಿದ್ವಿ ಅಂತ. ದಿನ ಇವಾಗ ಈ ದಾಸವಾಳ ಹೂವು ಅರಳಿದೆ, ಅದರಲ್ಲಿ ಮಲ್ಲಿಗೆ ಹೂವು ಹೇಳಿದ್ನಲ್ಲ, ಏಳು ಸುತ್ತ ಮಲ್ಲಿಗೆ ಹೂವು ಅಂತ, ಅದು ತುಂಬಾ ಚೆನ್ನಾಗಿ ಅರಳಿದ್ವು. ವೀಳ್ಯದೆಲೆ ಎಲ್ಲ ಥರ ಹಾಕಿದ್ದಾರೆ. ಅಮ್ಮನ ಕೈನೇ ಸುಮ್ಮನಿರಲ್ಲ, ಎಲ್ಲಾದರೂ ಹೋದಾಗ ಒಂದು ಏನಾದರೂ ಹಿಡ್ಕೊಂಬಂದು ಹಾಕ್ತಾನೆ ಇರ್ತಾಳೆ. ಇದು ಏಳು ಸುತ್ತಿನ ಮಲ್ಲಿಗೆ ಇಡೀ ಕಿಟಕಿ ಮನೆ ಎಲ್ಲ ಹೊರಗಡೆ ಬಂದರೆ ಎಷ್ಟು ಸುಗಂಧ ಇತ್ತಂದರೆ ಎಲ್ಲರೂ ಎಷ್ಟು ಘಮ ಘಮ ಅಂತ ಇದೆಯಲ್ಲ ಹೂವು ಅಂತ ಎಲ್ಲರೂ ಹೋಗೋರು ಬರೋರು ಎಲ್ಲರೂ ಹೇಳ್ಕೊತ ಅದ್ರ ಬಗ್ಗೆನೇ ಮಾತಾಡಿಕೊಂಡು ಹೋಗ್ತಿರ್ತಾರೆ. ನೀವು ಅಷ್ಟೇ ಪುಟ್ಟ ಪುಟ್ಟ ಯಾವುದಾದ್ರೂ ಟಬ್ಬು ಇದರಲ್ಲಿ ಏನಾದರೂ ಮನ್ಸಿಗೆ ದುಃಖ ಆದಾಗ, ಮನಸ್ಸಿಗೆ ಬೇಜಾರಾದಾಗ, ನಮ್ಮ ಜೊತೆ ಯಾರೂ ಶೇರ್ ಮಾಡ್ಕೊಳ್ಳೋರು ಇಲ್ದಾಗ, ನಮ್ಗೆ ತುಂಬ ಅತಿಯಾದಿ ಬೇಡಪ್ಪ ಅನಿಸಿದಾಗ ಈ ಗಿಡಗಳೆಲ್ಲ ಹಾಕಿ ಗಿಡಗಳ ಮುಂದೆ ಒಂದು 5 ನಿಮಿಷ ಕೂತ್ರೆ ನಿಮಗೂ ಸಮಾಧಾನ ಅನಿಸುತ್ತೆ. ನೋಡಿ, ರಾಗಿ ಅಮ್ಮ ರಾಗಿ ಮಾಡಿದ್ದಾಳೆ. ಯಾಕಂದರೆ ಪ್ರತಿದಿನ ಟೀ ಡಿಕಾಕ್ಷನ್ನು ಕುಡಿತಿದ್ಲು, ಪಿತ್ತ ತಲೆ ತಿರ್ಗೋದೆಲ್ಲ ಆಗ್ತಿತ್ತು. ಬೈದೆ ನಾನು, ಹೇಳಿದ ಮಾತು ಕೇಳೋದಿಲ್ಲ, ಡೈಲಿ ರೊಕ್ಕ ತೊಗೊಂಡು ಆಸ್ಪತ್ರೆಗೆ ಹೋದರೆ ಏನು ಆರಾಮಾಗೋದಿಲ್ಲ, ಮೊದಲು ನೀನು ಬಿಡು ಅದನ್ನು, ಇದು ಮಾಡೋದು ಬಿಡು, ಆಮೇಲೆ ಇದು ಮಾಡೋವಂತೆ ಅಂತ. ಇದು ನಾಳೆ ಹಾಗಲಕಾಯಿ ರೆಸಿಪಿನ ನಾಳೆಗೆ ತೋರಿಸ್ತೀನಿ. ಇವತ್ತು ಬದ್ನೆಕಾಯಿ ಬನ್ನಿ ಅಮ್ಮ, ಬದ್ನೆಕಾಯಿ ಎಲ್ಲ ನಮ್ಮ ಗಿಡದಲ್ಲಿ ಆಗಿರೋದು ಅಂತ ಹೇಳಿದ್ನಲ್ಲ, ಒಂದರಲ್ಲಿ 4 ಪೀಸ್ ಮಾಡ್ಕೊಳ್ಳಿ. ನೀರಲ್ಲಿ ಹಾಕಿ, ನೀವು ನೀರು ಹಾಕ್ಬಿಟ್ಟು ಆ ನೀರಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬದ್ನೆಕಾಯಿನ ಉಳುಕು ನೋಡಿ 4 ಪೀಸ್ ಮಾಡಿಬಿಟ್ಟು ಆ ನೀರಿಂದ ತೆಗೆದು ಈ ಥರ ಬಾಣಲೆಯಲ್ಲಿ ಹಾಕಿ ಎಣ್ಣೆ ಹಾಕಿ ಫ್ರೈ ಮಾಡಿ ಚೆನ್ನಾಗಿ ಚೆನ್ನಾಗಿ ಕೆಂಪಗೆ ಬಾಡೋಗಬೇಕು, ಚೆನ್ನಾಗಿ ಬಾಡೋ ಥರ ಇದು ಮಾಡಬೇಕು. ಹೂವು ನಾನು ಪೂರ್ತಿ ಲೆಂತ್ ಆಗುತ್ತೆ ಅಂತ ಪೂರ್ತಿ ಬೇಯ್ಸೋದು ತೋರಿಸಿಲ್ಲ, ನಿಮಗೂ ಬೋರ್ ಆಗ್ಬೋದು ಅಂದ್ಬಿಟ್ಟು ತೋರಿಸಿಲ್ಲ. ನಾವು ಎಣ್ಣೆ ಭಾಳ ಹಾಕಲ್ಲ, ನೀವೇ ನೋಡ್ತಾ ಇರ್ಬೋದು. ಸುಮ್ಮನೆ ಒಂದು ಡ್ರಾಪ್ ಎಣ್ಣೆಯಲ್ಲೇ ಬದ್ನೆಕಾಯಿನ ಅಮ್ಮ ಫ್ರೈ ಮಾಡ್ಕೊತಿದ್ದಾಳೆ. ಇವಾಗ ಅರಿಶಿನ ಹಾಕಿದ್ದೀನಿ, ಒಂದು ಚಿಟಿಕೆ ಅರಿಶಿನ. ಯಾವುದೇ ಈರುಳ್ಳಿ ಬೆಳ್ಳುಳ್ಳಿ ಏನೂ ಇಲ್ಲ, ಅದು ಹಾಕ್ದೇ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಫಸ್ಟ್ ಆಫ್ ಆಲ್ ಇವ್ರಿಗೆ ತುಂಬಾ ಇದಾಗುತ್ತೆ. ಉಪವಾಸ ಇರೋರು ಈರುಳ್ಳಿ ಬೆಳ್ಳುಳ್ಳಿ ಉಪವಾಸದ ದಿನ ಮುಟ್ಟೆ, ಏಕಾದಶಿ ದಿನ ಈರುಳ್ಳಿ ಬೆಳ್ಳುಳ್ಳಿ ಮುಟ್ಲಾರ್ದವ್ರಿಗೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಧನಿಯಾ ಪುಡಿ ಹಾಕ್ಕೊತ ಇದ್ದಾಳೆ. ಇದು ಯಾವುದೂ ರೆಡಿಮೇಡ್ ಅಲ್ಲ, ಮನೇಲೇ ಮಾಡ್ಕೊಂಡಿರೋದು. ಮಸಾಲ ಬಳಸಲ್ಲ, ಆದರೆ ಧನಿಯಾ ಏನಕ್ಕೆ ಒಳ್ಳೆಯದು ಅಂದರೆ, ಟೀ ಏನಾದರೂ ಕುಡಿದಾಗ ತಲೆ ತಿರ್ಗೋದು, ಬಿಸಿಲು, BP problem ಏನಾರು ಇದ್ದರೆ ಅದು ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚಿಟಿಕೆ ಹಾಕ್ತೀವಿ ನಾವು, ಜಾಸ್ತಿ ಹಾಕಿಲ್ಲ. ಇವಾಗ ಮೆಂತ್ಯ ಕಾಳು ಹಾಕಿದ್ದಾಳೆ, ಒಂದು ಚಿಟಿಕೆ ಮೆಂತ್ಯ ಕಾಳು, ಉದ್ದಿನ ಕಾಳು ಒಂದು ಚಿಟಿಕೆ ಮೆಂತ್ಯ, ಉಪ್ಪು ಹಾಕ್ತಾ ಇದ್ದಾಳೆ ಈಗ.
ಉಪ್ಪು ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊತ ಇದ್ದಾಳೆ. ಮಸಾಲೆ ಖಾರದ ಪುಡಿ ಹಾಕ್ಕೊಳ್ಳಿ. ಮಸಾಲೆ ಅಂತ ನಿಮ್ಮಿಷ್ಟ, ಬೇಕಾದರೆ ಹಾಕ್ಕೋಬೋದು. ನಾವು ಮಸಾಲೆ ಬಳಸಲ್ಲ. ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಎಲ್ಲದಕ್ಕೂ ಹಾಕಲ್ಲ. ಬದ್ನೆಕಾಯಿಗೆ ಅದು ಕೆಲವೊಬ್ರಿಗೆ ಆರೋಗ್ಯದಲ್ಲೇ ಸಮಸ್ಯೆ ಬರುತ್ತೆ ಬದ್ನೆಕಾಯಿ ತಿಂದರೆ. ಇದನ್ನು ಉಪ್ಪು, ಖಾರ, ಅರಿಶಿನ, ನಿಮಗೆ ಬೇಕಾದ ಮಸಾಲೆಗಳಿದ್ರೆ ಹಾಕಿ. ನಾವು ಹಾಕಿಲ್ಲ, ಮಸಾಲೆಗಳು ಹಾಕಿಲ್ಲ. ಇವಾಗ ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ, 2 ಸ್ಪೂನ್ ಶೇಂಗಾ ಪುಡಿ ಹಾಕ್ಬಿಟ್ಟು ಹುಣಸೆ ಹುಳಿನ, ನೆನೆಸ್ಕೊಂಡಿರೋ ಹುಣಸೆ ಹುಳಿನ ಅದಕ್ಕೆ ಹಾಕ್ತಾಯಿದ್ದೀವಿ. ಹುಣಸೆ ಹುಳಿ ನೀವು ಅಡುಗೆ ಮಾಡೋಕ್ಕೆ ಅರ್ಧ ಗಂಟೆನೋ 10 ನಿಮಿಷ 15 ನಿಮಿಷ ಮುಂಚೆನೋ ನೆನೆಸಿ ಅದರಿಂದ ಹುಣಸೆ ಹುಳಿ ಹಿಂಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಒಂದು ಚಿಟಿಕೆ ಬೆಲ್ಲ ಹಾಕ್ಕೊಳ್ಳಿ, ಯಾಕಂದರೆ ಉಪ್ಪು, ಹುಳಿ, ಖಾರ ಇದ್ದರೆ ಅದ್ರ ಜೊತೆ ಒಂದು ಚಿಟಿಕೆ ಬೆಲ್ಲ ಇದ್ದರೆ ತುಂಬಾ ಟೇಸ್ಟಾಗಿರುತ್ತೆ. ಇನ್ನೊಂದು ಸ್ವಲ್ಪ ಸ್ಪೂನ್ ಮತ್ತೆ ಶೇಂಗಾ ಪುಡಿ ಹಾಕ್ಕೊಳ್ಳಿ. ಶೇಂಗಾ ಪುಡಿ, ಅರಿಶಿನ ಪುಡಿ ಮತ್ತೆ ಒಂದು ಸ್ವಲ್ಪ ಹಾಕ್ತಾಯಿದ್ದಾರೆ ಅಮ್ಮ, ಕಡಿಮೆ ಆಗಿದೆ ಅಂತ. ಅದನ್ನು ಒಂದು 10ರಿಂದ 15 ನಿಮಿಷ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಬೇಯಿಸಿ. ಇಲ್ಲಿ ನಾನು ಬೇಯಿಸೋದೆಲ್ಲ ತೋರಿಸಿಲ್ಲ, ವಿಡಿಯೋ ಲೆಂತ್ ಆಗುತ್ತೆ ಅಂತ. ಆದಷ್ಟು ಬೇಗ ಪೂರ್ತಿ ಕುದಿಸೋದ್ರಿಂದ ಹಿಡಿದು ಎಲ್ಲದನ್ನು ರೆಸಿಪಿ ಹಾಕ್ತೀನಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ನೀರು, 1ರಿಂದ 2 ಗ್ಲಾಸ್ ನೀರು ಹಾಕಿ ಒಂದು 5ರಿಂದ 10 ನಿಮಿಷ ಕುದಿಸಿದ್ರೆ ಈ ಥರ ಮೇಲೆ ಎಣ್ಣೆ ಬರುತ್ತೆ. ಎಣ್ಣೆ ಬರೋವರೆಗೂ ಕುದಿಸ್ಬೇಕು. ಆಮೇಲೆ ಇದನ್ನು ರೊಟ್ಟಿ, ಚಪಾತಿ, ಬಿಸಿ ಅನ್ನ ಯಾವುದಕ್ಕೆ ಬೇಕಾದರೂ ತಿನ್ಬೋದು. ನಾವು ಯಾವುದೇ ರೀತಿಯಿಂದ ಈ ಪಲ್ಯದಲ್ಲಿ ಈರುಳ್ಳಿ ಆಯಿತು, ಬೆಳ್ಳುಳ್ಳಿ, ಶುಂಠಿ, ಮಸಾಲ, ಯಾವುದು ಮಸಾಲೆ ಹಾಕೋದೇ ಇಲ್ಲ. ಆಲ್ಮೋಸ್ಟ್ ನಾವು ಮಸಾಲೆನೇ ಹಾಕಲ್ಲ. ಅಮ್ಮ ಯಾವಾಗಾದರೂ ಹೆಲ್ತು ಸ್ವಲ್ಪ ತನಗೆ ಸಮಸ್ಯೆ ಇದ್ದಾಗ ಒಂದಿಷ್ಟು ಜೀರಿಗೆ ಪುಡಿ, ಕೊತ್ತಂಬರಿ ಮನೆಯಲ್ಲೇ ಸ್ವಲ್ಪ ಬಿಸಿ ಮಾಡಿ ಡಬ್ಬಲ್ಲಿ ರಾಗಿ ಗಂಜಿಗೋಸ್ಕರ ಮಾಡಿ ಇಟ್ಕೊಂಡಿರ್ತಾಳೆ, ಅದನ್ನೇ ಹಾಕಿದ್ದಾಳೆ. ನೋಡಿ, ನಿನ್ನೆ ಹಾಕಿದ್ದೇನೆ, ಇದು ವರ್ಕ್ ಹಾಕಿದ್ದೇನೆ ಒಂದು ಒಬ್ಬರ ಸೀರೆದು. ಆದರೆ ನಿನ್ನೆ ಬ್ಯಾಕ್ ಮಾತ್ರ ಹಾಕಿದ್ದೇನೆ, ಇನ್ನು ಫ್ರಂಟು ಸ್ಲೀವ್ಸ್ ಎಲ್ಲ ಹಾಕಬೇಕು. ಒಂದು ಫಾಲ್ ನಿನ್ನೆ ಫಾಲ್ಸ್ ಹಚ್ಚಿದ್ನೆಲ್ಲ ಸೀರೆ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸೀರೆ ಗಡಿಬಿಡಿಯಲ್ಲಿ ಹಚ್ಬೇಕಾದ್ರೆ ಅದನ್ನು ಉಲ್ಟಾ ಹಚ್ಬಿಟ್ಟಿದ್ದೇನೆ, ಸೇಮ್ ಇತ್ತು, ತುಂಬ ಕನ್ಫ್ಯೂಸ್ ಆಯಿತು. ಅದಕ್ಕೋಸ್ಕರ ಅದನ್ನು ಫಾಲ್ ಹಾಕ್ಕೊತ ಇದನ್ನ ವರ್ಕ್ ಮಾಡೋಷ್ಟರಲ್ಲಿ ಅರ್ಧ ಆಗಿಬಿಡುತ್ತು, ಇದು ಪೂರ್ತಿ ಆಗಲಿಲ್ಲ. ಇವತ್ತು ಇನ್ನೂ ಫ್ರಂಟು ಸ್ಲೀವ್ಸು ಎಲ್ಲ ವರ್ಕ್ ಹಾಕಬೇಕು, ಇನ್ನೂ ದಾರ ಎಲ್ಲ ಕಟ್ ಮಾಡಿಲ್ಲ. ನಿಮಗೆ ಇದು ವರ್ಕ್ ಬಿಸಿಲು ಬೇರೆ ಇತ್ತು ನಮ್ಮ ಬಾಗ್ಲ ಹತ್ರ, ಸ್ವಲ್ಪ ಕದನ ಕ್ಲೋಸ್ ಮಾಡಿಕೊಂಡು ವಿಡಿಯೋ ತೋರಿಸಿದ್ದೀನಿ, ಅಂದರೆ ಚೆನ್ನಾಗಿ ಬಂದಿಲ್ಲ. ಡೈರೆಕ್ಟಾಗಿ ನೋಡಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಇದೇ ಸೀರೆದೆ ಅದು ವರ್ಕು. ಇವಾಗ ಫಾಲೆಲ್ಲ ಇನ್ನೂ ಬಿಚ್ಚಬೇಕು, ಕೆಳ ಅರ್ಧ ಬಿಚ್ಚಿದ್ದೀನಿ, ಇನ್ನೂ ಬಿಚ್ಚಬೇಕು. ನಿನ್ನೆಲ್ಲ ಅಷ್ಟು ಬಿಚ್ಚೊತ್ತಿಗೆ ಕೈ ನೋವು ಬಂತು. ನಿಮಗೆ ಗೊತ್ತಲ್ಲ, ಅದು ಪ್ಲೇನ್ ಥ್ರೆಡ್ ಅಲ್ಲ, ಪಿಕೋ ಇಂದ ಮಾಡೋದು. ಪಿಕೋ ಥ್ರೆಡ್ ಬೇಗ ಬೇಗ ಬಿಚ್ಚಕ್ಕೆ ಬರೋದಿಲ್ಲ. ಇವತ್ತೆಲ್ಲ ಇದು ಬಿಚ್ಚಿ ಮಿಕ್ಕಿರೋದೆಲ್ಲ ಅದನ್ನು ವರ್ಕ್ ಹಾಕಬೇಕು. ಇದೆಲ್ಲ ನಾನೇ ವರ್ಕ್ ಮಾಡಿರೋದು. ಸರಿ, ಈ ವಿಡಿಯೋ ಬದ್ನಿಕಾಯಿ ರೆಸಿಪಿ ಮತ್ತು ಎಲ್ಲ ನಾ ಹೇಳಿರೋ ಮಾಹಿತಿ ಎಲ್ಲರೂ ಇವತ್ತಿನ ಟಾಪಿಕ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದೇ ರೀತಿ ಹೊಸ ಹೊಸ ಟಾಪಿಕ್ಗಳ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕಾಯ್ತಾ ಇರಿ. ಮುಂದಿನ ವಿಡಿಯೋಗಳಿಗಾಗಿ ಇನ್ನೂ ಹೊಸ ಹೊಸ ಮಾಹಿತಿ, ಯಾವುದೇ ರೀತಿ ಆಲ್ ಎಲ್ಲ ಟಾಪಿಕ್ಕಿನ ಬಗ್ಗೆನೂ ನಾನು ಪ್ರತಿದಿನ ವಿಡಿಯೋಗಳು ಬಿಡ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಕ್ಕೊಂದು ಎಲ್ಲರೂ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.
ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.